ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ 5ನೇ ಅಧ್ಯಾಯ. ಈ ಒಂದು ಅಧ್ಯಾಯದ ಟೈಟಲ್ ನೋಡಿದ್ರೆ ದ್ರಾಕ್ಷ ವನದ ಗಾನ, ದ್ರಾಕ್ಷ ತೋಟದ ಹಾಡು ಎಂಬುದಾಗಿ. ಹಾಡುವೆ ನಾನೆನ್ನ ಪ್ರಿಯನಿಗೆ ಗೀತೆಯೊಂದನ್ನು, ಅವನ ದ್ರಾಕ್ಷಾವನದ ಕುರಿತು ಪ್ರೇಮ ಗೀತೆಯನ್ನು. ಪ್ರಿಯತಮನಿಗೆ ಇತ್ತೊಂದು ದ್ರಾಕ್ಷಿಯ ತೋಟ, ಫಲವತ್ತಾಗಿಯ ಗುಡ್ಡದ ಮೇಲಿನ ತೋಟ. ಆರಿಸಿ ಎಸೆದನು ಕಲ್ಲು ಮುಳ್ಳುಗಳನ್ನು, ಅಗೆದು ಹದ ಮಾಡಿದ ನಾತ ಗುಡ್ಡವನು. ನೆಟ್ಟನು ಒಳ್ಳೊಳ್ಳೆ ದ್ರಾಕ್ಷಿಯ ಸಸಿಗಳನ್ನು, ಕಟ್ಟಿದನು ಕಾವಲಿಗಾಗಿ ಅಟ್ಟಣೆಯೊಂದನ್ನು, ಕಟ್ಟಿದನು ಅದರೊಳಗೆ ಆಲೆಯೊಂದನ್ನು. ನಿರೀಕ್ಷಿಸುತ್ತಿರೆ ಆತ ಸಿಹಿ ದ್ರಾಕ್ಷಿ ಹಣ್ಣನ್ನು, ಬಿಟ್ಟಿತದೋ ಅವನಿಗೆ ಹುಳಿ ಹಣ್ಣನ್ನು. Praise the Lord. ಇವತ್ತು ದ್ರಾಕ್ಷಿ ತೋಟ ವ್ಯವಸಾಯ ಮಾಡುವವರಿಗೆ ಇದರ ಒಳ್ಳೆ ಒಂದು ಅನುಭವ ಇರುತ್ತದೆ. ಒಬ್ಬ ಪ್ರಿಯತಮ ತನ್ನ ಪ್ರಿಯತಮೆಯನ್ನ ಪ್ರೀತಿಸುವ ರೀತಿಯಲ್ಲಿ, ಪೋಷಣೆ ಮಾಡುವ ರೀತಿಯಲ್ಲಿ ಆ ಒಂದು ರೈತ ತನ್ನ ದ್ರಾಕ್ಷ ತೋಟವನ್ನ ಪ್ರೀತಿ ಮಾಡುತ್ತಾನೆ. ಆ ತೋಟವನ್ನ ದ್ರಾಕ್ಷ ತೋಟವನ್ನಾಗಿ ಮಾರ್ಪಡಿಸೋದಕ್ಕೆ ಮೊದಲು ಆ ಭೂಮಿ ಬರಡಾಗಿತ್ತು. ಕಲ್ಲು ಮುಳ್ಳು, ಬೆಟ್ಟ ಗುಡ್ಡ, ಕ್ಷಾಮ, ಒಣಗಿ ಅಂತ ಸ್ಥಿತಿಯಲ್ಲಿದ್ದ ಭೂಮಿ. ಆದರೆ ಆ ರೈತ ಆ ಭೂಮಿಯನ್ನ ಪ್ರೀತಿ ಮಾಡಿದ ಕಾರಣ ಅದನ್ನ ಅಗೆದು ಕಲ್ಲು ಗುಡ್ಡಗಳನ್ನ ಒಡೆದು ಹಾಕಿ ಭೂಮಿಯನ್ನ ಸಮತಟ್ಟು ಮಾಡಿ ಅದನ್ನ ಫಲಭರಿತವಾಗಿ ಮಾಡಿ ಅದರಲ್ಲಿ ದ್ರಾಕ್ಷ ಸಸಿಯನ್ನು ನೆಟ್ಟ. ಅದಕ್ಕೆ ಬೇಕಾದ ಎಲ್ಲ ಪೋಷಣೆ ಮಾಡಿದ. ಅದಕ್ಕೆ ನೀರೆರೆದು ಗೊಬ್ಬರ ಹಾಕಿ ಕಾಲಕ್ಕೆ ಸರಿಯಾಗಿ ಕ್ರಿಮಿಕೀಟಗಳು ಅದನ್ನ ನಾಶ ಮಾಡದಂತೆ ಅದಕ್ಕೆ ಬೇಲಿಯನ್ನು ಹಾಕಿ ಅದಕ್ಕೆ ಸಾರವತ್ತಾದ ಭೂಮಿ, ಫಲಭರಿತವಾದ ಗೊಬ್ಬರ, ನೀರು, ಸೂರ್ಯನ ಬೆಳಕು ಎಲ್ಲವನ್ನ ಕೊಟ್ಟು ಅದನ್ನ ಹಗಲಿರುಳೆನ್ನದೆ ಸಂರಕ್ಷಣೆ ಮಾಡಿದ. ಕಾಡು ಮಿಡತೆ, ಜೇನು ನೊಣ, ವನ್ಯ ಮೃಗಗಳು ಬಂದು ನಾಶ ಮಾಡಬಾರದೆಂದು ಇಷ್ಟೆಲ್ಲಾ ಮಾಡಿ ಆ ದ್ರಾಕ್ಷ ತೋಟ, ಆ ದ್ರಾಕ್ಷಿಯ ಗಿಡ ಒಳ್ಳೆ ಸಿಹಿ ಹಣ್ಣನ್ನ ಕೊಡುತ್ತದೆ ಎಂದು ಎದುರು ನೋಡುತ್ತಾ ಇದ್ದ. ಇಷ್ಟು ಕಷ್ಟಪಟ್ಟ ಯಜಮಾನನಿಗೆ ಆ ದ್ರಾಕ್ಷಿಯ ಗಿಡ ತೋಟ ಕೊಟ್ಟಿದ್ದು ಹುಳಿ ಹಣ್ಣನ್ನ.
ಆಗ ಮುಂದೆ ಪ್ರವಾದಿ ಹೇಳ್ತಾನೆ, ಅದಕ್ಕಾಗಿ ಆ ಹುಳಿ ಹಣ್ಣನ್ನ ತಿನ್ನಂತ ಯಜಮಾನ ಕೋಪೋದ್ರಿಕ್ತನಾಗಿ, ಈಗ ನಾನು ಇದರ ಕೋಟೆಯನ್ನು ಕೆಡವಿ ಹಾಕುತ್ತೇನೆ, ಇದರ ಬೇಲಿಗಳನ್ನು ಮುರಿದು ಹಾಕುತ್ತೇನೆ, ಇದಕ್ಕೆ ನಾನು ಪಟ್ಟ ಶ್ರಮವೆಲ್ಲ ವ್ಯರ್ಥವಾಯಿತು ಎಂದು ಅದನ್ನ ಬುಡ ಸಮೇತ ಕಿತ್ತು ಹಾಕುವನು. ಹೌದು ಪ್ರಿಯ ಸಹೋದರ ಸಹೋದರಿ, ನನ್ನ ಪಿತನೇ ತೋಟಗಾರ, ನೀವು ದ್ರಾಕ್ಷ ಬಳ್ಳಿಗಳು, ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನೀವು ಹೆಚ್ಚು ಫಲವನ್ನ ಕೊಡುವಿರಿ. ನನ್ನಲ್ಲಿದ್ದು ನನ್ನ ಸಾರವನ್ನು, ನನ್ನ ಜೀವವನ್ನು, ನನ್ನ ಸತ್ವವನ್ನು, ನನ್ನ ಆಶೀರ್ವಾದವನ್ನು ಪಡೆದುಕೊಂಡು ಫಲ ಕೊಡದೇ ಇರುವ ಕವಲು ಬಳ್ಳಿಗಳನ್ನ ಕತ್ತರಿಸಿ ಬಿಸಾಡುವೆನು, ಅವು ಬೆಂಕಿಯ ಪಾಲಾಗುವುದು. ಆದರೆ ನನ್ನಲ್ಲಿದ್ದು ಫಲ ಕೊಡುವ ಕವಲು ಬಳ್ಳಿಗಳು ಮತ್ತಷ್ಟು ಫಲ ಕೊಡುವಂತೆ ನಾನು ಸಮೃದ್ಧಿಗೊಳಿಸುವೆನು. ಇಂದು ದೇವರ ಒಂದು ಪಾಪದ ಜೀವಿತದಲ್ಲಿ ದ್ರೋಹಿಗಳಾಗಿ, ಪಾಪಿಗಳಾಗಿ, ಹಂದಿಯ ಜೀವನ, ನಾಯಿಯ ಜೀವನ ಕೊಚ್ಚೆಯಲ್ಲಿ ಬಿದ್ದಿದ್ದ ನಮ್ಮನ್ನ ದೇವರು ಯಜಮಾನ ತೋಟಗಾರ ನಮ್ಮನ್ನು ಅಪಾರವಾಗಿ ಪ್ರೀತಿಸಿ ತನ್ನ ಪುತ್ರನಾದ ಯೇಸುವಿನ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡು ಅವರ ಆತ್ಮರಿಂದ ನಮ್ಮನ್ನು ಅಭಿಷೇಕಿಸಿ ಜೀವವನ್ನ, ಉಸಿರನ್ನ, ಸಕಲ ವಿಧವಾದ ತಲಾಂತುಗಳನ್ನ, ಆರೋಗ್ಯ, ಆಯುಷ್ಯ, ತಲಾಂತುಗಳು ಎಲ್ಲವನ್ನೂ ಕೊಟ್ಟು ನಮ್ಮಿಂದ ಆತನ ರಾಜ್ಯಕ್ಕೆ ಏನಾದರೂ ಉಪಯೋಗವಾದೀತು ಎಂದು ಕಾಯುತ್ತಿರುವಾಗ ನಾವಾದರೂ ಯಜಮಾನನನ್ನೇ ಮರೆತು ಈ ಪ್ರಪಂಚದ ಕೆಲಸ ಕಾರ್ಯಗಳು, ಪ್ರಾಪಂಚಿಕವಾದ ವ್ಯಾಮೋಹಗಳು, ಪ್ರಾಪಂಚಿಕ ಪಾಪಗಳ ದುರಭ್ಯಾಸಗಳಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಹುಳಿ ಹಣ್ಣು ಬಿಟ್ಟ ದ್ರಾಕ್ಷ ತೋಟ ನಾವಾಗಿ ಮಾರ್ಪಾಡಾಗುತ್ತೇವೆ. ಸಂತ ಪೌಲ ಇಬ್ರಿಯರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 4ರ ಮೇಲ್ಪಟ್ಟು ಹೇಳುತ್ತಾರೆ, ಭೂಮಿ ಕಾಲ ಕಾಲಕ್ಕೆ ತನ್ನ ಮೇಲೆ ಸುರಿಯುವ ಮಳೆಯನ್ನ ಹೀರಿಕೊಂಡು ಯಜಮಾನನಿಗೆ ಒಳ್ಳೆಯ ಫಲವನ್ನ ಕೊಟ್ಟಾಗ ಅದು ಆಶೀರ್ವಾದದ ಭೂಮಿಯಾಗಿ ಮಾರ್ಪಾಡಾಗುತ್ತದೆ. ಬದಲಿಗೆ ಭೂಮಿ ಕಾಲಕಾಲಕ್ಕೆ ಆಕಾಶದಿಂದ ಸುರಿಯುವ ಮಳೆಯನ್ನ ಹೀರಿಕೊಂಡು ಅದು ಮುಳ್ಳು ಕಳೆಗಳನ್ನ ಕೊಟ್ಟಿದ್ದೇ ಆದರೆ ಆ ಭೂಮಿ ಉಪಯೋಗಕ್ಕೆ ಸರಿಯಿಲ್ಲ, ಬೆಂಕಿಗೆ ತುತ್ತಾಗಿ ಆ ಮುಳ್ಳು ಕಳೆಗಳು ನಾಶವಾಗುತ್ತದೆ ಎಂಬುದಾಗಿ. ಆ ಭೂಮಿ ನಮ್ಮ ದೇಹವೇ ಆಗಿದೆ. ಈ ದೇಹಾತ್ಮವೆಂಬ ತೋಟ ನೀರೆರೆದ ತಂಪಾದ ಬುಗ್ಗೆಯಂತೆ ಕಂಗೊಳಿಸಬೇಕಾದರೆ ಈ ದೇಹವೆಂಬ ತೋಟ ಯಜಮಾನನಿಗೆ ಮೀಸಲಾಗಿರಬೇಕು. ಪ್ರಭುವೇ ಈ ದೇಹದ ಪರಿಪಾಲಕ. ಈ ದೇಹ ನಮ್ಮ ಸ್ವಂತ ಸೊತ್ತಲ್ಲ, ಇದು ದೇವರಿಂದ ಕೊಡಲ್ಪಟ್ಟದ್ದು, ಇದು ದೇವರಿಗೆ ಸೇರಿದ ಸೊತ್ತು. ಈ ದೇಹದ ಮೂಲಕ ದೇವರ ಮಹಿಮೆ ಪ್ರಕಟವಾಗಬೇಕು. ಈ ದೇಹದ ಮೂಲಕ ದೇವರ ಕಾರ್ಯಗಳಿಗೆ ಉಪಯೋಗಿಸಲ್ಪಡಬೇಕು. ಈ ದೇಹ ನಡೆಯಲ್ಲೂ ನುಡಿಯಲ್ಲೂ ಸತ್ಯದಲ್ಲೂ ಪರಿಶುದ್ಧತೆಯಲ್ಲೂ ಜೀವಿಸಿ ದೇವರಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸಬೇಕು. ಹಾಗೆ ನಾವು ಮಾಡದೆ ಹೋದಾಗ ಅದೇ ದೇಹ ಇವತ್ತು ರೋಗ ಬಾಧೆಗಳು, ಸಾಲ ಸಮಸ್ಯೆಗಳು ಕ್ಷೀಣಿಸಿ ಒಣಗಿದ ಭೂಮಿಯ ರೀತಿಯಲ್ಲಿ ನಮ್ಮ ಶರೀರ ಕ್ಷಯವಾಗಿ ಮಾರ್ಪಾಡಾಗಿ ಬಿಡುತ್ತದೆ. ಎಚ್ಚೆತ್ತುಕೊಳ್ಳೋಣ. ಕರ್ತರಾದ ಯೇಸುವೆ, ನನ್ನಲ್ಲಿದ್ದು ಫಲ ಕೊಡುವ ಕವಲು ಬಳ್ಳಿ ಮತ್ತಷ್ಟು ಫಲ ಕೊಡುವಂತೆ ಅದನ್ನ ಸವರಿ ಶುದ್ಧಗೊಳಿಸುತ್ತೇನೆ. ನಾನು ನಿಮ್ಮೊಡನೆ ಆಡಿದ ಮಾತಿನಿಂದ ನೀವು ಶುದ್ಧರಾಗಿದ್ದೀರಿ ಎಂದು ವಾಗ್ದಾನ ಮಾಡಿದ್ದೀರಿ. ಯೇಸುವೇ, ನಿಮ್ಮ ಜೀವಕರವಾದ ವಚನಗಳು ನಮ್ಮನ್ನು ಶುದ್ಧೀಕರಿಸಲಿ. ಈ ದೇಹದ ಮೂಲಕ ದೇವರ ಮಹಿಮೆ ಪ್ರಕಟವಾಗುವಂತೆ ಪಾಪದ ಕಾರ್ಯಗಳಿಗೆ ಈ ದೇಹದ ಅಂಗಾಂಗಗಳನ್ನು ಒಪ್ಪಿಸದೆ ಸತ್ಕಾರ್ಯಗಳಿಗೆ ಈ ದೇಹವನ್ನು ಉಪಯೋಗಿಸುವಂತೆ ನಡೆಯಿಂದಲೂ ನುಡಿಯಿಂದಲೂ ಬದುಕಿದರು ಸತ್ತರು ಯೇಸುವಿಗಾಗಿ ಜೀವಿಸುವ, ದೇವರ ರಾಜ್ಯಕ್ಕಾಗಿ, ದೇವರ ಸೇವೆಗಾಗಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ, ದೇವರ ಕರೆ ಕುಟುಂಬ ಜೀವಿತವಾಗಿದ್ದರೆ ಆ ಕುಟುಂಬ ಜೀವಿತ ನಜರೇತಿನ ಪವಿತ್ರ ಕುಟುಂಬವಾಗಿ ಮುನ್ನಡೆಸಲ್ಪಡುವಂತೆ ನಿಮ್ಮ ಪವಿತ್ರಾತ್ಮರ ಕೃಪಾವರಗಳಿಂದ ನಮ್ಮನ್ನು ಅಭಿಷೇಕಿಸಿ, ಪವಿತ್ರಾತ್ಮರ ವರಗಳು ಸತ್ಫಲಗಳು ನಮ್ಮ ಮೂಲಕ ಪ್ರಕಟವಾಗಲಿ. ನೀವು ಹೆಚ್ಚಾದ ಫಲ ಕೊಡುವುದರ ಮೂಲಕ ನನ್ನ ಶಿಷ್ಯರೆಂದು ನಿಮ್ಮನ್ನು ಗುರುತಿಸಿ ದೇವರ ನಾಮ ಮಹಿಮೆ ಹೊಂದುವುದು ಎಂದು ನುಡಿದಿದ್ದೀರಿ. ಆ ಒಂದು ದೇವರ ಮಹಿಮೆ ಪ್ರತಿಬಿಂಬಿಸುವ ಪ್ರತಿರೂಪಿಗಳಾಗಿ ನಮ್ಮನ್ನು ಮಾರ್ಪಡಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.